ಗೋಣಿಕೊಪ್ಪ ಸ. ಹಿ.ಪ್ರಾ. ಶಾಲೆಯ ಶತಮಾನೋತ್ಸವ ಸಂಭ್ರಮ ಕ್ರೀಡಾ ಸಮಿತಿಯ ವತಿಯಿಂದ ಪುಟ್ಬಾಲ್ ಪಂದ್ಯಾವಳಿಗೆ ಚಾಲನೆ. ಫೆಬ್ರವರಿ ಎರಡರಂದು ನಡೆಯಲಿರುವ ಶತಮಾನೋತ್ಸವ ಕಾರ್ಯಕ್ರಮ ಕ್ರೀಡಾ ಸಮಿತಿಯ ಅಧ್ಯಕ್ಷರಾದ ಮಣಿಕಂಠ ಮುಂದಾಳತ್ವದಲ್ಲಿ ನಡೆದ ಪುಟ್ಬಾಲ್ ಪಂದ್ಯಾವಳಿ. ಹದಿನಾರು ತಂಡಗಳ ನಡುವೆ ನಾಕೌಟ್ ಮಾದರಿಯಲ್ಲಿ ನಡೆಯುವ ಪಂದ್ಯಾವಳಿ. ನೂರಾರು ಹಳೆಯ ವಿದ್ಯಾರ್ಥಿಗಳ ಸಮಾಗಮ. ಎರಡು ದಿನ ನಡೆಯುವ ಪಂದ್ಯಾವಳಿ. ಅನೇಕ ಗಣ್ಯರಿಂದ ಪುಟ್ಬಾಲ್ ಪಂದ್ಯಾವಳಿಗೆ ವಿದ್ಯುಕ್ತ ಚಾಲನೆ. ಕ್ರೀಡಾ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರ ಪಾಲ್ಗೊಳ್ಳುವಿಕೆ.
ನಮ್ಮ ಶಾಲೆಯ ಶತಮಾನೋತ್ಸವ ಸಂಭ್ರಮಕ್ಕೆ ಎಲ್ಲರಿಗೂ ಶುಭಾಶಯಗಳು.
ಸಂಬಂಧಪಟ್ಟ ಹಾಗೆ ಮೊದಲನೇ ಕಾರ್ಯಕ್ರಮ ಈ ಒಂದು ಫುಟ್ಬಾಲ್ ಫುಟ್ಬಾಲ್ ಅವನು ಆಟವನ್ನು ಆಡಿಸಬೇಕು. ಹಾಗಾಗಿ ಸಾಕ್ ಅದಕ್ಕೆ ಸಾಥ್ ನೀಡಿ ಸರ್, ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ಬಿಟ್ಟು ಮಣಿಕಂಠ ಅವರು ಮತ್ತು ಅವರ ಟೀಮ್ನವರು ತುಂಬಾ ಪ್ರಯತ್ನ ಪಟ್ಟು ಬಹಳ ಸುಸಜ್ಜಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನಮ್ಮ ಶಾಲಾ ಶತಮಾನೋತ್ಸವ ಸಂಬಂಧಪಟ್ಟ ಹಾಗೆ ಮೊದಲ ಕಾರ್ಯಕ್ರಮ ಇದಾಗಿದೆ. ಈ ಒಂದು ಕ್ರೀಡಾ ಕೂಟವು ಬಹಳ ಯಶಸ್ವಿಯಾಗಿ ನಡೆಯಲಿ. ನಾಡಿದ್ದು ಮೂವತ್ತೊಂದನೇ ತಾರೀಕು ಸಹಿತ ಪೋಷಕರ ಮತ್ತು ಸಾರ್ವಜನಿಕರ ಕ್ರೀಡಾಕೂಟವೂ ಇದೆ. ಹಾಗೆ ಎರಡನೇ ತಾರೀಕು ಶತಮಾನೋತ್ಸವ ಕಾರ್ಯಕ್ರಮವು ಇರೋದ್ರಿಂದ ಎಲ್ಲರೂ ಈ ದಿನ ಏನು ಈ ಕ್ರೀಡೆಗೆ ಉತ್ಸಾಹವನ್ನ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೀರೋ ಅದೇ ರೀತಿಯಲ್ಲಿ ನಮ್ಮ ಶಾಲೆಯ ಎಲ್ಲ ಈ ಒಂದು ವಾರದಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಕ್ರಮಕ್ಕೂ ಸಹಿತ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲರ ಸಹಕಾರದಿಂದ ಎಲ್ಲ ಇಡೀ ಗೋಣಿಕೊಪ್ಪ ಸುತ್ತಮುತ್ತಲಿನ ಜನಗಳು ಇದ್ದಿರ್ಬೋದು, ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಎಲ್ಲರೂ ಇದ್ದಿರ್ಬೋದು, ಹಳೆ ವಿದ್ಯಾರ್ಥಿಗಳು ಈಗಾಗಲೇ ನೋಂದಣಿ ಮಾಡಿಕೊಂಡಿರುವಂತಹ ಎಂಟುನೂರ ಐವತ್ತು ಹಳೆ ವಿದ್ಯಾರ್ಥಿಗಳಿದ್ದೀರಿ. ಅವರ ಫ್ಯಾಮಿಲಿಯವರು, ನಮ್ಮ ಪೋಷಕರು, ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರುಗಳು, ಎಲ್ಲ ಹಳೆ ವಿದ್ಯಾರ್ಥಿಗಳು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಂದು ಉತ್ತಮ ರೀತಿಯಲ್ಲಿ ನಡೆಸ್ಕೊಡ್ಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಶತಮಾನೋತ್ಸವವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಸುಮಾರು ಐದು ಆರು ವರ್ಷಗಳಿಂದ ಪ್ರಯತ್ನವನ್ನು ಪಟ್ಟು ಪಟ್ಟು ಇದಕ್ಕೆ ಕಾಲ ಕೂಡಿ ಬಂದಿದ್ದು ಇವಾಗ ಬಂದಿದೆ. ಇದಕ್ಕೆ ಎಲ್ಲ ಹಿರಿಯರು ಸಂಪೂರ್ಣ ಸಹಕಾರ ನೀಡ್ತಾರೆ. ಜೊತೆಗೆ ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸಲಿಕ್ಕೆ ಹಗಲಿರುಳು ಇಲ್ಲಿರುವಂತ ಎಲ್ಲ ಟೀಮ್ನವರು ಏನು ಟಿ ಶರ್ಟ್ ಹಾಕೊಂಡು ಬಹಳ ಕಲರ್ಫುಲ್ ಆಗಿ ಎಲ್ಲ ಕಾಣ್ತಿದ್ದಾರೆ. ಅವರೆಲ್ಲರೂ ಬಹಳ ಉತ್ತಮವಾಗಿ ಆಯೋಜನೆ ಮಾಡಿದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ನಮ್ಮ ಶಾಲೆಯ ಮೊದಲ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.
ಕೊಪ್ಪಲು ಮಾದರಿ ಶಾಲೆಯ ಶತಮಾನೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಮೊದಲ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಈ ಕಾಲ್ಚೆಂಡು ಪಂದ್ಯಾಟಕ್ಕೆ ನಾನು ಎಲ್ಲರಿಗೂ ಶುಭ ಕೋರುತ್ತೇನೆ ಹಾಗೂ ಇಂದಿನಿಂದ ನಡೆಯುವ ಎಲ್ಲ ಕಾರ್ಯಕ್ರಮಗಳು ಯಶಸ್ಸು ಕಾಣಲೆಂದು ಹಾರೈಸಿ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಯಾಕೆಂದ್ರೆ ನಾವು ಓದಿದ ಶಾಲೆ ಕನ್ನಡ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ಇಲ್ಲಿ ಓದಿದ ವಿದ್ಯಾರ್ಥಿಗಳೆಲ್ಲ ಅವರ ಒಂದು ಋಣವನ್ನು ತೀರಿಸಲಿಕ್ಕೆ ವಿಜೃಂಭಣೆಯಿಂದ ಈಗ ಈ ಕ್ರೀಡಾಕೂಟವನ್ನು ಹಾಗೂ ನಮ್ಮ ಶಾಲೆಯ ಶತಮಾನೋತ್ಸವ ಸಮಾರಂಭವನ್ನು ಅತಿ ವಿಜೃಂಭಣೆ ನಡೆಸಲು ಎಲ್ಲರೂ ಒಗ್ಗೂಡಿ ಒಗ್ಗೂಡಿರ್ತಾರೆ. ಹಾಗೆ ಮಣಿಕಂಠನವರು ಕ್ರೀಡಾ ಸಮಿತಿ ಅಧ್ಯಕ್ಷರಾಗಿ ಈ ಕ್ರೀಡಾಕೂಟವನ್ನು ತುಂಬಾ ಯಶಸ್ವಿಯಾಗಿ, ಅಂದ್ರೆ ಅವರು ಈ ಶಾಲೆಯಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳನ್ನು ಸುಮಾರು ಸಾವಿರ ಸಾವಿರದ ಇನ್ನೂರು ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಈ ಈ ಸಮಾರಂಭವನ್ನು ಅತಿ ವಿಜೃಂಭಣೆ ಮಾಡಲು ತುಂಬಾ ಹೋರಾಡ್ತಾ ಇದ್ದಾರೆ. ಅವರ ಒಂದು ಹೋರಾಟಕ್ಕೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಈ ಕ್ರೀಡಾಕೂಟವು ಚೆನ್ನಾಗಿ ನಡೀಲಿ ಮತ್ತು ಮತ್ತು ಈ ಇದೇ ಇದೇ ರೀತಿ ನಮ್ಮ ಸಮಾರಂಭ ನಮ್ಮ ಕ್ರೀಡಾ ಸಮಾರಂಭವು ಹಾಗೂ ಶತಮಾನೋತ್ಸವ ಸಮಾರಂಭವು ತುಂಬಾ ವಿಜೃಂಭಣೆಯಿಂದ ನಡೆಯಲಿ ಹೇಳ್ತಾ ನಿಮಗೆಲ್ಲರಿಗೂ ಒಂದು ಧನ್ಯವಾದಗಳು ತಿಳಿಸುತ್ತಾ, ನನಗೆ ಮಾತನಾಡುವ ಒಂದು ಎರಡು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ, ಶ್ರೀ ಕಾವೇರಿ ಮಾತೆ, ಪಾಡಿ ಗೋತಪ್ಪ, ಉಮಾಮಹೇಶ್ವರಿ ದೇವಿ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ನೂರು ವರ್ಷವನ್ನ ದಾಟಿ ನೂರ ಏಳನೇ ವರ್ಷಕ್ಕೆ ಕಾಲಿಡುವಂತ ಸಂದರ್ಭದಲ್ಲಿ ಸುಮಾರು ದಿನದಿಂದ, ಅಂದ್ರೆ ಸುಮಾರು ನೂರು ವರ್ಷ ಆದಂತೆ ಸುಮಾರು ಐದಾರು ವರ್ಷದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳುವಂತ ಸತತವಾದಂತ ನಿರಂತರ ಪ್ರಯತ್ನ, ಮುಖ್ಯೋಪಾಧ್ಯಾಯರ ಚಿಂತನೆ, ಈ ಕಾರ್ಯಕ್ರಮವನ್ನು ಮಾಡಲೇ ತೀರ್ಬೇಕು. ಈ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಏನಿವತ್ತು ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದೀವಿ, ಶಾಲೆಯ ಇತಿಹಾಸವನ್ನ ಕೆದಕುವಂತ ಕೆಲಸ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಒಂದು ಕೆಲಸ, ಜೊತೆಯಲ್ಲಿ ಒಂದು ಸ್ಮರಣ ಸಂಚಿಕೆಯನ್ನು ಮಾಡೋದ್ರ ಮೂಲಕ ಮುಂದಿನ ಪೀಳಿಗೆಗೆ ಇತಿಹಾಸವನ್ನು ಬಿಟ್ಟು ಹೋಗುವಂತ ಒಂದು ಕೆಲಸವನ್ನ ಮಾಡಬೇಕು, ಉತ್ತಮ ಒಂದು ಸಂದೇಶವನ್ನ ಕಲಿಸಬೇಕು ಅಂತ ಹೇಳುವಂತ ನಮ್ಮ ಕುಮಾರ್ ಸರ್ ಅವರ ಚಿಂತನೆ ಮತ್ತು ಆಡಳಿತ ಮಂಡಳಿಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರ ಚಿಂತನೆ ಇವತ್ತು ಕಾಲ ಕೂಡಿ ಬಂದಿದೆ. ಪೂರಕವಾಗಿ ಏನಿವತ್ತು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಪೂರಕವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅಂತ ಹೇಳುವಂತ ಒಂದು ಚಿಂತನೆ ಮಾಡಿದಾಗ ದೇವಯ್ಯ ಸರ್ ಮತ್ತು ಮಣಿಕಂಠ ಸರ್ ಅವರು ಅವರ ಎಲ್ಲ ಹಳೆ ಸಹಪಾಠಿಗಳ ಸಹಕಾರದೊಂದಿಗೆ, ಮಾರ್ಗದರ್ಶನದೊಂದಿಗೆ ಇವತ್ತು ಓಪನ್ ಫುಟ್ಬಾಲ್ ಪಂದ್ಯಾಟವನ್ನು ಮಾಡಬೇಕು ಅಂತ ಹೇಳುವಂತ ಒಂದು ಚಿಂತನೆಯನ್ನ, ನಮ್ಮ ಮನಸ್ಸಲ್ಲಿ ಇಲ್ಲದಂತ ಒಂದು ಚಿಂತನೆಯನ್ನು ಹುಟ್ಟಾಕೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಬಾರಿ ಅತ್ಯುತ್ತಮವಾಗಿ ಇವತ್ತು ಆಯೋಜನೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಆರಂಭ ಆಗ್ಲಿಕ್ಕೆ ಈಗ ನಾವೆಲ್ಲ ಕಾಲಗಳಲ್ಲಿ ನಾವಿದ್ದೀವಿ. ತುಂಬಾ ಸಂತೋಷ ಆಗ್ತದೆ ಏನು ಅಂತಂದ್ರೆ, ನಾವೆಲ್ಲ ಓದಿ ಬೆಳೆದಂತ ಶಾಲೆ, ಏನು ಓದಿದ ಋಣವನ್ನ ತೀರಿಸಲಿಕ್ಕೆ ಒಂದು ಸೇವೆಯನ್ನು ಮಾಡ್ಲಿಕ್ಕೆ ಇದೊಂದು ನಮ್ಗೆಲ್ಲರಿಗೂ ಸಿಕ್ಕಂತ ಒಂದು ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಮಾತನ್ನು ಹೇಳ್ತಾ, ಇವತ್ತು ಈ ಕ್ರೀಡಾಕೂಟ ಇನ್ನೇನು ಸದ್ಯದಲ್ಲಿ ಆರಂಭ ಆಗ್ಲಿಕ್ಕಿದೆ. ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಈಗಾಗಲೇ ಎಲ್ಲ ಮೊನ್ನೆ ಎಂ ಜಿ ಮೋಹನ್ ರವರು ಹೇಳಿದಾಗೆ ದಯವಿಟ್ಟು ತಮ್ಮಲ್ಲಿ ಕಳಕಳಿ ವಿನಂತಿ, ಏನಿವತ್ತು ಎರಡನೇ ತಾರೀಕು ನಡೆಯುವಂತ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಜೊತೆಯಲ್ಲಿ ನಿಮ್ಮನ್ನೇ ಎಲ್ಲ ಗೊತ್ತಿರುವಂತ ಎಲ್ಲ ಶಾಲೆಯ ಹಳೆ ವಿದ್ಯಾರ್ಥಿಗಳ ಜೊತೆಗೂಡಿಸೋದ್ರ ಮೂಲಕ ಒಂದು ಉತ್ತಮವಾದಂತ ಒಂದು ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳ ಸಂಗಮ ಆಗುವಂತ ಒಂದು ಕಾರ್ಯಕ್ರಮ, ಜೊತೆಯಲ್ಲಿ ಏನು ನಮಗೆ ಪಾಠವನ್ನ ಮಾಡಿದಂತ ಗುರುಗಳು ಅವರಿಗೆ ವಂದನೆಯನ್ನು ಸಲ್ಲಿಸುವಂತ ಗುರುವಂದನಾ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಹಾಗೂ ಇನ್ನಿತರ ಎಲ್ಲ ಗಣ್ಯರು ಆಗಮಿಸುವಂತ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದ ಒಂದು ಈ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಳೆ ವಿದ್ಯಾರ್ಥಿಗಳಿಗೂ ಅವರ ಕುಟುಂಬದವರಿಗೂ ವಿನಂತಿಯನ್ನು ಮಾಡ್ಕೊಳ್ತಾ ಈ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಗೌರವಾನ್ವಿತ ದೇವಯ್ಯ ಸರ್ ಮತ್ತು ಮಣಿಕಂಠ ಸರ್ ಮತ್ತು ಎಲ್ಲ ಗೌರವಾನ್ವಿತ ಮಿತ್ರರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಶುಭವಾಗಲಿ ಅಂತ ಹೇಳುವಂತ ಆರೈಕೆಯೊಂದಿಗೆ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಫುಟ್ಬಾಲ್ ಕ್ಯಾಪ್ಟನ್ ಆಗಿ, ಒಂದು ಕ್ರೀಡಾ ಮಂತ್ರಿಯಾಗಿ ಅವತ್ತು ಬಿದ್ದು ಎದ್ದು ಆಡಿದಂತ ನೆನಪಾಗ್ತಾ ಇದೆ. ನಲವತ್ತು ವರ್ಷದ ನಂತರ ಇದೇ ಶಾಲೆಯ ಶತಮಾನೋತ್ಸವ ಅಂಗವಾಗಿ ಕ್ರೀಡಾ ಸಮಿತಿಯ ಅಧ್ಯಕ್ಷನಾಗಿ ನನ್ನ ಸಮಿತಿಯ ಎಲ್ಲರೊಂದಿಗೆ ಇದೇ ಮೈದಾನದಲ್ಲಿ ಒಂದು ಕ್ರೀಡಾಕೂಟ ನಾವನ್ನು ಆಯೋಜನೆ ಮಾಡಲಿಕ್ಕೆ ನನಗೆ ದೇವರು ಕೊಟ್ಟ ಒಂದು ಭಾಗ್ಯ ಅಂತ ನೆನೀತಾ ಈ ಈ ಒಂದು ಅವಕಾಶ ಕಲ್ಪಿಸಿಕೊಟ್ಟ ನಮ್ಮ ಎಲ್ಲ ಶಾಲಾ ಸಮಿತಿಯ ಸದಸ್ಯರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ಬಂದಿರುವಂತಹ ಎಲ್ಲಾ ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಆಡಿ ಈ ನಮ್ಮ ಶಾಲೆಯ ಶತಮಾನೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗೋಣಿಕೊಪ್ಪ ಶಾಲೆಯ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದರ ಮೊದಲ ಹೆಜ್ಜೆ ಅನ್ನುವ ಹಾಗೆ ಇಂದಿನ ದಿನ ಏ ಸೆವೆನ್ಸ್ ಓಪನ್ ಟೂರ್ನಿಮೆಂಟ್ ಫುಟ್ಬಾಲ್ ಮ್ಯಾಚ್ನ ಹಮ್ಮಿಕೊಳ್ಳಲಾಗಿದೆ. ನಾಳೆ ಕೂಡ ಈ ಒಂದು ಫೈನಲ್ ಮ್ಯಾಚ್ಗಳು ಇರುತ್ತೆ. ಆದಷ್ಟು ಎಲ್ಲ ನಮ್ಮ ಸ್ನೇಹಿತರು ಬಂದು ಇಲ್ಲಿ ಕೂಡಿ. ಹಾಗೆ ಎರಡನೇ ತಾರೀಕು ನಮ್ಮಲ್ಲಿ ವಿಜೃಂಭಣೆಯಿಂದ ಇಲ್ಲಿ ಪ್ರೋಗ್ರಾಮ್ಸ್ ನಡೀತಾ ಇದೆ. ಇವಾಗ ನೋಡಬೇಕಾದ್ರೆ ನಮ್ಮಲ್ಲಿರುವ ಎಲ್ಲ ಸೀನಿಯರ್ಸ್ ಆಗಲಿ ಜೂನಿಯರ್ಸ್ ಆಗಲಿ ತುಂಬ ಕಡಿಮೆ ಇದ್ದಾರೆ ಇವಾಗ ಬಂದಿರೋದು. ಆದರೆ ಎರಡನೇ ತಾರೀಕು ದಯವಿಟ್ಟು ಹೀಗೆ ಮಾಡಬೇಡಿ, ಎಲ್ಲರೂ ಸೇರಿ ಎಲ್ಲರಿಗೋಸ್ಕರ ನಾವು ಮೀಟ್ ಮಾಡಬೇಕು, ನಿಮ್ಮ ಜೊತೆ ಸೇರಬೇಕು, ನಿಮ್ಮ ಜೊತೆ ಮಿಂಗಲ್ ಆಗಬೇಕು ಅಂತ ನಾವು ಕಾಯ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಭೇಟಿಯಾಗೋಣ. ಹಾಗೆ ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಆಚರಿಸಿ ಎಲ್ಲರೂ ಜೊತೆಗೆ ಹೋಗೋಣ.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ವಿಜೃಂಭಣೆಯಿಂದ ನಡೀತಿರುವಂತಹ ಓಪನ್ ಟೂರ್ನಿಮೆಂಟ್ ನಡೀತಾ ಇದೆ. ನಮ್ಮ ಶಾಲೆಯ ಶತಮಾನೋತ್ಸವಕ್ಕೋಸ್ಕರ ನಾಳೆ ಮೂರು ಗಂಟೆ ನಮ್ಮ ದೇವೇಶ್ ಸರ್ ಮಾಸ್ಟರ್, ಅಚ್ಚುಮೆಚ್ಚಿನ ಮಾಸ್ಟ್ರಿಗೆ ನಾಳೆ ಸನ್ಮಾನ ಇದೆ. ದಯವಿಟ್ಟು ನಮ್ಮ ಹಳೆಯ ವಿದ್ಯಾರ್ಥಿಗಳು ಯಾವುದೇ ಕೆಲಸ ಇದ್ದರೂ ಕೆಲಸವನ್ನು ಬದಿಗೊತ್ತು ದಯವಿಟ್ಟು ಎಲ್ಲರೂ ಈ ಕ್ರ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕು. ಎರಡನೇ ತಾರೀಕು ನಡೆಯುವಂತಹ ನಮ್ಮ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನು ಎಲ್ಲರೂ ವಿಜೃಂಭಣೆಯಿಂದ ನಡೆಸಿಕೊಡಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. Thank you friends.
ಎಲ್ರಿಗೂ ನಮಸ್ಕಾರ. ಗೋಣಿಕೊಪ್ಪಲು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶಾಲೆಯ ಶತಮಾನೋತ್ಸವ ಅಂಗವಾಗಿ ಇವತ್ತು ಸೆವೆನ್ಸ್ ಓಪನ್ ಫುಟ್ಬಾಲ್ ಪಂದ್ಯಾವಳಿ ಸ್ಟಾರ್ಟ್ ಆಗಿದೆ. ತುಂಬ ಗಣ್ಯ ವ್ಯಕ್ತಿಗಳು ನಮ್ಮ ಇವತ್ತು ಬಂದಿದ್ದರು. ಅದರಲ್ಲಿ ನಮ್ಮ ಶ ಹಳೆ ವಿದ್ಯಾಸಂಘದ ಮತ್ತು ಶಾಲಾ ಶತಮಾನೋತ್ಸವದ ಅಧ್ಯಕ್ಷರಾದ ಎಂ ಜಿ ಮೋಹನ್ ಅವರು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರಾದ ನಮ್ಮ ಕುಮಾರ್ ಸರ್ ಅವರು, ಬಿ ಎನ್ ಪ್ರಕಾಶ್ ಅವರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ಶಾಂತಿ ಮೇಡಮ್ ಅವರು, ರಾಜಶೇಖರ್ ಅವರು, ಕಾಮತ್ ಅವರು, ಅಜಿತ್ ಅಜಿತ್ ಅಣ್ಣವರು, ಮತ್ತು ನಮ್ಮ ಮೋತಿ ಉತ್ತಪ್ಪ ಅವರು, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಈ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಇವತ್ತು ಮೊದಲ ಮ್ಯಾಚ್ ಆಗ್ತಾ ಇದೆ. ತುಂಬ ಖುಷಿ ಇದೆ. ಯಾಕಂದರೆ ನಾವು ನಲವತ್ತು ವರ್ಷ ಹಿಂದೆ ಇದೇ ಮೈದಾನದಲ್ಲಿ ಬಿದ್ದು ಎದ್ದು ಆಡಿ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿ ಮಾಡಿ ಬಂದಿದ್ದೀವಿ. ಇಲ್ಲಿದ್ದಾಗ ಫುಟ್ಬಾಲ್ ಪಂದ್ಯದ ಫುಟ್ ಫುಟ್ಬಾಲ್ ತಂಡದ ಕ್ಯಾಪ್ಟನ್ ಆಗಿದ್ದೆ ಮತ್ತು ಸ್ಪೋರ್ಟ್ಸ್ ಲೀಡರ್ ಆಗಿದ್ದೆ. ನಲವತ್ತು ವರ್ಷದ ನಂತರ ನಮಗೆ ಇದೊಂದು ಅವಕಾಶ ಸಿಕ್ಕಿದೆ ಶಾಲಾ ಸಮಿತಿ ಕಡೆಯಿಂದ. ಈ ಒಂದು ಕ್ರೀಡಾ ಸಮಿತಿಯಲ್ಲಿ ಅಧ್ಯಕ್ಷನಾಗಿ ಈ ಒಂದು ಪಂದ್ಯಾವಳಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಇದಕ್ಕೆ ಸಪೋರ್ಟ್ ಮಾಡ್ತಿರುವ ನನ್ನ ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದನ ಹೇಳಕ್ಕೆ ಬಯಸ್ತೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.